ನಮಸ್ತೆ. ಬದುಕಿನಲ್ಲಿ ಬರುವ ಸಮಸ್ಯೆಗೆ ನಿಜವಾದ ಕಾರಣ ಏನು ಅಂತ ಇವತ್ತು ನಾನು ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಬಹಳ ಸಾರಿ ಇದು ಅನ್ಸಿರುತ್ತೆ ನನಗೆ, ಯಾತಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್ ಬರ್ತಿದೆ, ಪ್ರಾಯಶಃ ನನಗೇನೋ ಪೂರ್ವ ಜನ್ಮದ ಕರ್ಮ ಇರಬಹುದೇನೋ, ಮತ್ತೇನೋ ತಾಪತ್ರಯಗಳಿರ್ಬಹುದೇನೋ ಅಂತ ಎಲ್ಲ ಅನ್ಸುತ್ತೆ. ಆದ್ರೆ ಅದೆಲ್ಲದಕ್ಕಿಂತ ಅತಿ ಮುಖ್ಯವಾಗಿದ್ದ ಕಾರಣ ಏನಿರುತ್ತೆ ಅಂತಂದ್ರೆ ನಮ್ಮ ಅಜ್ಞಾನ ಅಂತ. ಅಜ್ಞಾನ ಅಂದ್ರೆ ಏನು ಗೊತ್ತಾ? ಈಗ ಜ್ಞಾನವೇ ಶಕ್ತಿ ಅಂತ ಹೇಳ್ತಾರೆ. ಹಾಗಾದ್ರೆ ಅಜ್ಞಾನವೇ ಏನಾಯ್ತು? ನಿಶಕ್ತಿ ಆಯ್ತು. ನಮ್ಮಲ್ಲಿ ಎಷ್ಟು ಅಜ್ಞಾನ ತುಂಬಿರುತ್ತಲ್ಲ ಅಷ್ಟು ನಾವು ಶಕ್ತಿಹೀನರಾಗ್ತಾ ಹೋಗ್ತೇವೆ ದಿವಸದಿಂದ ದಿವಸಕ್ಕೆ. ನಾವು ನಮ್ಮ ಸುತ್ತಮುತ್ತ ನೋಡಿದ್ರೆ ಗೊತ್ತಾಗುತ್ತೆ ಇದಕ್ಕೆ. ಇದರಲ್ಲಿ ಇದು ಅಜ್ಞಾನದಿಂದ ಯಾರು ಬಿಹೇವ್ ಮಾಡ್ತಿರ್ತಾರಲ್ಲ ಅವರು ನಿರಂತರ ದಿವಸದಿಂದ ದಿವಸಕ್ಕೆ ಹೆಚ್ಚು ಹೆಚ್ಚು ಹಿಂದೆ ಹೋಗ್ತಾರೆ ಲೈಫಲ್ಲಿ. ಜ್ಞಾನ ಅಂದ್ರೆ ಏನು ಅಂದ್ರೆ, ಯಾವುದೋ ಬ್ರಹ್ಮಜ್ಞಾನದ ಬಗ್ಗೆ ನಾನು ಮಾತಾಡ್ತಿಲ್ಲ. ಅತ್ಯಂತ ಸರಳವಾಗಿ ಜ್ಞಾನ ಆರಂಭವಾಗುವುದು ಎಲ್ಲಿಂದ ಅಂದ್ರೆ, ನಮ್ಮ ಒಳಗಡೆಗೆ ನಿಜವಾಗಿಯೂ ಏನು ನಡೀತಾ ಇದೆ ಅನ್ನುವುದನ್ನ ಯಾವುದೇ ಕಂಡೀಷನ್ ಇಲ್ಲದೆ ನೋಡುವುದು ನಮಗೆ ಗೊತ್ತಾಗಬೇಕು ಅಂತ. ಇದು ಬಹಳ ಮುಖ್ಯವಾದಂತಹ ಒಂದು ಪ್ರಾರಂಭಿಕವಾದ ವಿದ್ಯೆ ಇದ್ದ ಹಾಗೆ ಇದು. ಅಂದ್ರೆ ನಮ್ಮ ಒಳಗಡೆಗೆ ಏನು ನಡೀತಾ ಇದೆ ಅನ್ನೋದನ್ನ ಸುಮ್ಮನೆ ಗಮನಿಸ್ಕೊಳ್ಳೋದಕ್ಕೆ ನಮಗ್ ಆಗೋದೇ ಇಲ್ಲ. ಬದಲಿಗೆ ಅದು ಒಳಗಡೆ ಏನು ನಡೀತಾ ಇದೆಯಲ್ಲ ಅದಕ್ಕೆ ತಕ್ಷಣದಲ್ಲೇ ಏನೋ ಒಂದು ಪ್ರತಿಕ್ರಿಯೆ ತೋರಿಸ್ಬಿಡ್ತೀವಿ ನಾವು. ಈಗ ಉದಾಹರಣೆಗೆ ನೀವು ಯಾವ್ದೋ ಒಂದು ಇಂಟರ್ವ್ಯೂಗೆ ಹೋಗಿದ್ರಿ, ಇಂಟರ್ವ್ಯೂನಲ್ಲಿ ಫೇಲ್ ಆದ್ರಿ ಅಂತ ಇಟ್ಕೊಳ್ಳಿ. ಇಂಟರ್ವ್ಯೂನಲ್ಲಿ ಫೇಲ್ ಆಗಿದ್ದಕ್ಕೆ ಒಂದಿಷ್ಟು ಪ್ರತಿಕ್ರಿಯೆ ಅಂದ್ರೆ ಬೇಸರ, ಹತಾಶೆ, ನಿರಾಶೆ ಅಥವಾ ಬೈಗುಳುಗಳು, ಯಾರು ಇಂಟರ್ವ್ಯೂ ಮಾಡಿರ್ತಾರೆ ಅವ್ರ ಬಗ್ಗೆ ಕೋಪ, ಅದೆಲ್ಲ ಬರಬಹುದು. ಅದೆಲ್ಲ ಪ್ರತಿಕ್ರಿಯೆ. ಅಂದ್ರೆ ಇಂಟರ್ವ್ಯೂ ನಡೀತಲ್ಲ ಅದಕ್ಕೆ ಪ್ರತಿಕ್ರಿಯೆ. ಅದಷ್ಟೇ ಅಲ್ಲದೆ ನಮ್ಮ ಒಳಗಡೆಗೆ ನಾವೇನಾದ್ರೂ ಸ್ವಲ್ಪ ಗಮನಿಸಿದ್ರು ಕೂಡ, ಆದ್ರೆ ನಾನು 4-6 ದಿವಸದಿಂದ ಈ ಇಂಟರ್ವ್ಯೂ ಫೇಲ್ ಆಗ್ಬಿಡ್ಬಹುದೇನೋ ಅಂತ ಅಂದ್ಕೊಳ್ತಾ ಇದ್ದೆ ಅನ್ನೋದು ನಿಮ್ಮ ಗಮನಕ್ಕೆ ಬರುತ್ತೆ ಅಂದ್ಕೊಳ್ಳೋಣ. ಅದು ಸ್ವಲ್ಪ ನಮ್ಮನ್ನ ಗಮನಿಸಿಕೊಳ್ಳೋದ್ರಲ್ಲಿ ಒಂದು ಹೆಜ್ಜೆ ಇಟ್ಟ ಹಾಗೆ. ಏನನ್ನಿಸ್ತು ನಿಮ್ಗೆ? 2-3 ದಿವಸದಿಂದ ನಾನು ಹೌದಲ್ವಾ, ತುಂಬಾ ಒಳ ಮನಸ್ಸಿನಲ್ಲಿ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ನಾನು ಯಶಸ್ಸಾಗತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಲಿಲ್ಲ, ಬದಲಿಗೆ ಎಲ್ಲಾದ್ರೂ ಸೋತು ಹೋಗ್ತೀನೇನೋ ಅನ್ನೋದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಅಂತ ಗಮನಿಸಿಕೊಳ್ಳುವುದು ಒಂದು ಗಮನಿಸುವುದು ಜ್ಞಾನ ಅಂದ್ರೆ ಅದು. ಆದ್ರೆ ನಾವು ಬರೀ ಅಷ್ಟನ್ನ ಗಮನಿಸಿಕೊಂಡು ಸುಮ್ಮನಿರೋದಿಲ್ಲ, ಅದ್ರ ಜೊತೆಗೆ ಇನ್ನೊಂದು ಸೇರಿಸ್ತೇವೆ. ಏನೋ, ಅಯ್ಯೋ ನಾನು ಇಷ್ಟೆಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರೆ ಅಲ್ವಾ, ಈ ತರಹ ನೆಗೆಟಿವ್ ಯೋಚನೆಯಿಂದ ಹೊರಗಡೆ ಬಂದು ಯಾವಾಗ ನಾನು ಉದ್ಧಾರ ಆಗೋದು, ಈಗ ಒಂದ್ ಸಾರಿ ನೆಗೆಟಿವ್ ಯೋಚನೆಗಳನ್ನೆಲ್ಲ ಖಾಲಿ ಮಾಡ್ಬಿಡ್ಬೇಕಪ್ಪ ಅಂತ ಹೇಳಿ ಅದೇನೋ ಅದು ನಿಮ್ಮ ಒಳಗಡೆ ಏನು ಗಮನಿಸಿಕೊಂಡ್ರೋ, ಏನ್ ಗಮನಿಸಿಕೊಂಡ್ರಿ, ನಾನ್ ನೆಗೆಟಿವ್ ಯೋಚನೆ ಮಾಡ್ತಿದ್ದೀನಿ ಅಂತ, ಆ ಗಮನಿಸಿಕೊಂಡ ಯೋಚನೆಗೆ ಇಮಿಡಿಯೇಟ್ ಏನ್ ಮಾಡಿದ್ರಿ, ಒಂದು ಪ್ರತಿಕ್ರಿಯೆ ತೋರ್ಸಿದ್ರಿ. ಅಂದ್ರೆ ನಿಷ್ಕ್ರಿಯೆಯಿಂದ ತಟಸ್ಥವಾಗಿ ಸುಮ್ಮನೆ ನಮ್ಮ ಪಾಡಿಗೆ ನಾವಿದ್ದು ನಮ್ಮ ಒಳಗಡೆ ಏನ್ ನಡೀತಾ ಇದೆ ಅದನ್ನ ಗಮನಿಸ್ಕೊಳ್ಳೋದಕ್ಕೆ ನಮಗೆ ಗೊತ್ತಿಲ್ಲ ಅಂತ ನಾನು ಜ್ಞಾನ ಅಂತ ಹೇಳ್ತಿರೋದು ಅದನ್ನ.
ನಿಷ್ಕ್ರಿಯವಾಗಿ ಅನ್ನೋಣ, ಯಾವ ಪ್ರತಿಕ್ರಿಯೆ ಇಲ್ಲದೆ ಸುಮ್ಮನೆ ನಮ್ಮ ಒಳಗಡೆಗೆ ಏನ್ ನಡೀತಾ ಇದೆ ಅದನ್ನ ನಾವು ಗಮನಿಸಿಕೊಳ್ಬೇಕು. ಇದು ಹೊರಗಡೆಗೂ ಕೂಡ, ಹೊರಗಡೆಗೆ ಏನ್ ನಡೀತಾ ಇದೆ ಅದನ್ನ ತುಂಬಾ ತಟಸ್ಥವಾಗಿ ನಿರೀಕ್ಷೆ ಗಮನಿಸುವುದು ಬಹಳ ಸಾರಿ ಕಷ್ಟ ಆಗಬಹುದು. ಎಸ್, ಪರವಾಗಿಲ್ಲ, ಅವಶ್ಯಕತೆ ಇರುವ ಕಡೆಗೆ ನಾವು ಪ್ರತಿಕ್ರಿಯೆ ತೋರಿಸ್ಕೊಳ್ತಾ ಏನು ಯಾವ ತರಹ ಆಕ್ಷನ್ ತಗೋಬೇಕು ಆ ತರ ಆಕ್ಷನ್ ತಗೊಳ್ತಾ ಹೊರಗಡೆ ಪ್ರಪಂಚದ ಜೊತೆಗೆ ಇಂಟ್ರಾಕ್ಟ್ ಮಾಡೋಣ. ಆದ್ರೆ ಒಳ ಪ್ರಪಂಚದ ಜೊತೆಗೆ ಇಂಟ್ರಾಕ್ಟ್ ಮಾಡ್ಲಿಕ್ಕೆ ನಾವು ತುಂಬಾ ತಟಸ್ಥರಾಗಿರ್ಬೇಕು. ಈ ಫಾರ್ಮುಲಾ ತುಂಬಾ ಜನ ಅನುಸರಿಸೋದಿಲ್ಲ. ಇದನ್ನೇ ನಾನು ಹೇಳುವುದು ಅಜ್ಞಾನ ಅಂತ. ಯಾವಾಗ ಒಳಗಡೆ ನಡೀತಾ ಇರುವಂತಹ ಯೋಚನೆಗಳಿಗೆ ನಾವು ತಟಸ್ಥರಾಗಿ ಗಮನಿಸುವುದನ್ನು ಅಭ್ಯಾಸ ಮಾಡ್ತೀವಿ, ನಮ್ಮಲ್ಲಿ ನಿಧಾನಕ್ಕೆ ಜ್ಞಾನ ಬೆಳೀತಾ ಬಂತು ಅಂತ ನಾನು ಹೇಳೋದು. ಪ್ರಾರಂಭಿಕ ಜ್ಞಾನ ಅಂತ ಹೇಳಿದೆ ಇದನ್ನ. ಜ್ಞಾನವೇ ಶಕ್ತಿ. ಯಾಕೆ ಅಂದ್ರೆ ನೀವು ಒಂದು ಏನೋ ಒಂದು ಬರ್ತಾ ಇದ್ದ ಹಾಗೆ ಯೋಚನೆ ಅದನ್ನ ತಟಸ್ಥವಾಗಿ ಗಮನಿಸಿದ್ರೆ ಅದರ ಫ್ಲೋವನ್ನ ಹಾಗೆ ನೀವು ಫಾಲೋ ಮಾಡಬಹುದು. ಆಗ ಇದು ಎಲ್ಲಿಂದ ಬರ್ತಾ ಇದೆ, ಇದರ ಮೂಲ ಏನು, ಇದನ್ನ ಯಾವ ತರ ಬದಲಾವಣೆ ಮಾಡಬೇಕು, ಅತ್ಯಂತ ಸೂಕ್ಷ್ಮವಾಗಿ ನಿಮ್ಮನ್ನ ಚೇಂಜ್ ಮಾಡ್ಕೊಳ್ಳೋದು ನಿಮಗೆ ಗೊತ್ತಾಗತ್ತೆ ಒಳಗಡೆಯಿಂದ. ಯಾಕೆ ಅಂದ್ರೆ ಅಲ್ಟಿಮೇಟ್ಲಿ ನಿಮ್ಮ ಒಳ ಮನಸ್ಸಿನಲ್ಲಿ, ನಿಮ್ಮ ಮನಸ್ಸಿನ ಸಾಮ್ರಾಜ್ಯದಲ್ಲಿ ಒಬ್ರಿಗೆ ಮಾತ್ರ ಪ್ರವೇಶ ಇರೋದು ನಿಮಗೆ. ಆದ್ರೆ ನೀವೇನೆ ಅಲ್ಲಿಯ ಹತೋಟಿಯನ್ನ ಕಳ್ಕೊಂಡ್ರೆ ಇನ್ಯಾರು ಅದನ್ನು ಸರಿಪಡಿಸುವವ್ರು ಇರ್ತಾರೆ? ಕರೆಕ್ಟ್ ಅಲ್ವಾ? ಆದ್ರಿಂದ ಬೇರೆ ಯಾರು ನಮ್ಮ ಮೇಲೆ ಪ್ರಭಾವ ಬೀರ್ಬೇಕಾಗಿಲ್ಲ. ನಮ್ಮ ಒಳಗಡೆಗೆ ನಾವು ನಮ್ಮನ್ನ ಸೂಕ್ಷ್ಮವಾಗಿ ಅರಿತುಕೊಳ್ಳುವುದನ್ನ ಕಲ್ತ್ಕೋಬೇಕು ಅಂತ. ಅಷ್ಟಾದ್ರೆ ಸಾಕು. ಯಾಕಂದ್ರೆ ತಟಸ್ಥರಾಗಿ ನಮ್ಮನ್ನ ಗಮನಿಸ್ತಾ ಇದ್ದ ಹಾಗೆ ಇದ್ದ ಹಾಗೆ ಆಟೋಮ್ಯಾಟಿಕ್ ಆಗಿ ಕಂಟ್ರೋಲ್ ಬರುತ್ತೆ. ಒಂದ್ ಸಣ್ಣ ಎಕ್ಸಾಂಪಲ್ ಹೇಳ, ನೀವು ಡ್ರೈವಿಂಗ್ ಅಲ್ಲಿ ಪರ್ಫೆಕ್ಟ್ ಇದ್ದೀರಿ ಅಂತ ಅಂದ್ಕೊಳ್ಳೋಣ. ಇವಾಗ ಡ್ರೈವಿಂಗ್ ಅಲ್ಲಿ ಪರ್ಫೆಕ್ಟ್ ಇದ್ದಾಗ ನೀವು ಸ್ಟೇರಿಂಗ್ ಹಿಡ್ಕೊಂಡು ಕೂತಿದ್ದಾಗ ಹೈವೇನಲ್ಲಿ ಡರ್ರ್ ಅಂತ ಹೋಗ್ತಾ ಇದ್ದೀರಿ, ಎದುರುಗಡೆಗೆ ಸ್ವಲ್ಪ ದೂರದಲ್ಲಿ ಯಾವುದೋ ಒಂದು ವೆಹಿಕಲ್ ಸ್ವಲ್ಪ ಲೆಫ್ಟಿಗೆ ತಿರುಗಿತು ಅಂದ್ರೆ ನೀವೇನು ಕಷ್ಟ ಪಡ್ಬೇಕಾಗಿಲ್ಲ, ಆ ಅರಿವೇ ಸಾಕು. ಏನ್ ಸಾಕು? ಅರಿವು ಸಾಕು. ಏನ್ ಅರಿವು? ಎದುರುಗಡೆಯ ಕಾರು ಸ್ವಲ್ಪ ಲೆಫ್ಟಿಗೆ ಬಂತು ಅನ್ನುವ ಅರಿವೇ ಸಾಕು, ನಿಮ್ಮ ಕಾರನ್ನ ಸ್ವಲ್ಪ ಲೆಫ್ಟಿಗೆ ಮಾಡಿಬಿಡ್ತೀರಿ ಅಶ್ರಮವಾಗಿ, ಯಾವುದೇ ಕಷ್ಟ ಇಲ್ಲ ಅದಕ್ಕೆ. ಯಾಕೆ? ನೀವು ನುರಿತಿದ್ದೀರಿ ಹೇಗೆ ಡ್ರೈವ್ ಮಾಡ್ಬೇಕು ಅಂತ. ಆದ್ರೆ ಈ ಮನಸ್ಸಿನ ವಿಷಯದಲ್ಲಿ ನೀವು ಹೇಗೆ ಡ್ರೈವ್ ಮಾಡ್ಬೇಕು ಅಂತಿದೆಯಲ್ಲ, ಅದು ಪ್ರತಿಯೊಬ್ಬರಿಗೂ ತಾನಾಗೆ ಇರುವಂತಹ ಒಂದು ಗುಣ. ಅದನ್ನ ಎಕ್ಸ್ಟ್ರಾ ಕಲಿಬೇಕಾಗಿಲ್ಲ. ತುಂಬಾ ಜನ ಹಾಗೆ ಅನ್ಕೊಳ್ತಾರೆ, ನನ್ನ ಮನಸ್ಸನ್ನ ನಾನು ಹೇಗೆ ಕಂಟ್ರೋಲ್ ಮಾಡ್ಬೇಕಂತ ಹೇಳಿ ಕಲ್ತ್ಕೋಬೇಕು ಅಂತ. ಮನಸ್ಸನ್ನ ಕಂಟ್ರೋಲ್ ಮಾಡೋದಕ್ಕೆ ಕಲ್ತ್ಕೋಬೇಕಾಗಿಲ್ಲ, ಬದಲಿಗೆ ಮನಸ್ಸನ್ನ ಅರಿತುಕೊಳ್ಳುವುದನ್ನ ಕಲ್ತ್ಕೋಬೇಕು. ಯಾಕೆಂದ್ರೆ ಅರಿವು ಬಂದ್ರೆ ಅದನ್ನ ಹೇಗೆ ಆಪರೇಟ್ ಮಾಡ್ಬೇಕು ಅನ್ನೋದು ಆ ತನ್ನಷ್ಟಕ್ಕೆ ತಾನೇ. ಮಗು ಹೇಗೆ ಕೈಕಾಲು ಆಡ್ಸೋದನ್ನ ಕಲ್ತ್ಕೊಂಡಿರುತ್ತೆ, ಕಣ್ಣು ಮಿಟ್ಸೋದನ್ನ ಕಲ್ತ್ಕೊಂಡಿರುತ್ತೆ, ಹಾಗೆ ಮನಸ್ಸು ಅಥವಾ ನಿಮ್ಮ ಆತ್ಮ ಈ ಶರೀರವನ್ನ ಮತ್ತೆ ಒಳಗಿನ ಮನಸ್ಸನ್ನ ಯಾವ ತರಹ ನಡೆಸಿಕೊಂಡು ಹೋಗ್ಬೇಕು ಅನ್ನೋದು ಆತ್ಮದಲ್ಲಿರುವ ಸಹಜವಾದ ಗುಣ. ಅದಕ್ಕೆ ಹೇಳ್ತಾರೆ ಆತ್ಮಾನಂ ರಥಿನಂ ವಿದ್ಯೆ ಅಂತ. ಈ ಆತ್ಮ ಇದೆಯಲ್ಲ, ಇದೇನೆ ರಥಿ, ಬುದ್ಧಿ ಇದೆ ಅದ್ರ ಹಿಂದ್ಗಡೆಗೆ ಆ ಆತ್ಮದ ಜೊತೆಗೆ, ಅಂದ್ರೆ ಆತ್ಮದ ಪ್ರಕ್ಷೇಪ ಇದ್ದಾಗೆ, ಆತ್ಮದ ಮುಂದುವರೆದ ಭಾಗ ಇದ್ದಾಗೆ ಬುದ್ಧಿ ಅಂತ. ಬುದ್ಧಿ ಏನು? ಸಾರಥಿ. ಸಾರಥಿ ಅಂದ್ರೆ ಏನು? It is trained ಅಂತ. ಯಾರು ಡ್ರೈವರ್ ಆಗ್ತಾನೆ? ಯಾರಿಗೆ ಟ್ರೈನಿಂಗ್ ಆಗಿದೆಯಲ್ಲ ಅವನೇ ಡ್ರೈವರ್ ಆಗೋದು ತಾನೆ. ಅಂದ್ರೆ ಆತ್ಮ ಏನು? ಆತ್ಮಕ್ಕೆ ನಮ್ಮನ್ನ ನಾವು ಹೇಗೆ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೋಬೇಕು, ಹೇಗೆ ಅದನ್ನ ಸನ್ಮಾರ್ಗದಲ್ಲಿ ನಡೆಸಬೇಕು, ಹೇಗೆ ಅದನ್ನ ಯಶಸ್ಸಿನ ಕಡೆಗೆ, ಆರೋಗ್ಯದ ಕಡೆಗೆ, ನೆಮ್ಮದಿಯ ಕಡೆಗೆ ಕಳಿಸ್ಕೊಡ್ಬೇಕು ಅಂತ ನಿಮ್ಮ ಅಂತರಾತ್ಮಕ್ಕೆ ಟ್ರೈನಿಂಗ್ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಮತ್ತೆ ಪ್ರಾಬ್ಲಮ್ ಏನಂದ್ರೆ ಕಣ್ ಕಟ್ಬಿಟ್ಟಿದ್ದೀವಿ ನಾವು. ಯಾರದ್ದು? ಸಾರಥಿಯ ಕಣ್ ಕಟ್ಟಿದ್ದೀವಿ, ಅಂದ್ರೆ ಬುದ್ಧಿಯ ಕಣ್ಣು ಕಟ್ಟಿದೆ. ಯಾಕೆ ಅಂದ್ರೆ ಬುದ್ಧಿ ನಿರಪೇಕ್ಷವಾಗಿ ಅಥವಾ ತಟಸ್ಥವಾಗಿ ಒಳಗಡೆಯ ಅನುಭವಗಳನ್ನ, ಅನಿಸಿಕೆಗಳನ್ನ, ಭಾವನೆಗಳನ್ನ ಗಮನಿಸಲಿಕ್ಕೆ ಆಗದೆ ಇದ್ದಷ್ಟು ಪ್ರತಿಕ್ರಿಯೆಯಲ್ಲಿ ಇನ್ವಾಲ್ವ್ ಆಗ್ಬಿಡ್ತಾ ಇದೆ. ಪ್ರತಿಕ್ರಿಯೆ ಅಂದ್ರೆ ಏನು? ಭಯ ಬರುತ್ತೆ, ಒಳಗಡೆ ಏನೋ ಒಂದು ನೋಡಿದಾಗ ಕೋಪ ಬರುತ್ತೆ, ಅಥವಾ ಇನ್ನೇನೇನೋ ಇರಿಟೇಷನ್ ಅನ್ಸುತ್ತೆ, ನೀರಸತೆ ಬರುತ್ತೆ, ನಿರುತ್ಸಾಹ ಬರುತ್ತೆ. ಅದು ಒಂದಕ್ಕೊಂದು ಹೆಣೆದುಕೊಂಡು ಹೋಗುತ್ತೆ. ಭಯ ಬಂದ್ರೆ ಅದರಿಂದ ಕೋಪ ಬರುತ್ತೆ, ಮತ್ತೊಂದು ಮತ್ತೊಂದು ಮತ್ಸರ ಬರುತ್ತೆ. ಒಂದಕ್ಕೊಂದು ಕೆಟ್ಟದ್ದೇ ಆಗ್ಬೇಕಂತಿಲ್ಲ, ಒಳ್ಳೇದು ಕೂಡ. ಈಗ ತುಂಬಾ ಉತ್ಸಾಹ ಬಂದ್ರೂ ನಾವು ಆ ಉತ್ಸಾಹದಲ್ಲಿ ಕೊಚ್ಚಿ ಹೋಗ್ಬಿಟ್ರೆ, ನಮ್ಮ ಸೆಲ್ಫ್ ಅಬ್ಸರ್ವೇಷನ್ ಕಳೆದು ಹೋದ್ರೆ ತಿರ್ಗಾ ಆ ಉತ್ಸಾಹ ಡಲ್ ಆಗ್ತಾ ಬರುತ್ತೆ. ಉತ್ಸಾಹದ ಹಿಂದು ಅವೇರ್ನೆಸ್ ಯಾವಾಗ್ಲೂ ಜಾಗೃತವಾಗಿರ್ಬೇಕು. CC ಕ್ಯಾಮರಾದ ಉದಾಹರಣೆ ಕೊಡಬಹುದು. CC camera ಅದು ಏನಾದ್ರು ನಡೀತಾ ಇರ್ಲಿ, ಅದನ್ನ ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಇರುತ್ತೆ, ಅದ್ರ ಕೆಲಸ ಅಷ್ಟೇ. ಇಂತಹ ತಟಸ್ಥವಾದ ಅಬ್ಸರ್ವೇಷನ್ಗೆ ಜ್ಞಾನದ ಮೂಲ ಅಂತ ಕರಿಬಹುದು. ಅಲ್ಲಿಂದ ನಮ್ಮ ಎಲ್ಲ ಶಕ್ತಿ ತನ್ನಷ್ಟಕ್ಕೆ ಶುರುವಾಗತ್ತೆ. ಯಾಕೆ? ಯಾರು ತನ್ನನ್ನ ಗೆಲ್ತಾನೋ ಅವನು ಯಾರನ್ನು ಬೇಕಾದ್ರೂ ಗೆಲ್ತಾನೆ. ಅನ್ಫಾರ್ಚುನೇಟ್ಲಿ ನಮಗೆ ಇದು ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಇದನ್ನ ಅಭ್ಯಾಸ ಮಾಡ್ಕೊಂಡಿಲ್ಲ ನಾವು. ಏನೇನು ಅಭ್ಯಾಸ ಮಾಡ್ಕೋಬೇಕು? ಸುಮ್ಮನೆ ತಟಸ್ಥವಾಗಿ ನಮ್ಮನ್ನ ಗಮನಿಸಿಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಸ್ವಲ್ಪ ಹೊತ್ತು ಕೊಡ್ಬಹುದಲ್ವ ಇದಕ್ಕೋಸ್ಕರ ಪ್ರತಿ ದಿವಸ? ಹೌದು, ಯಾಕೆ ಅಂದ್ರೆ ನಾವು ಪ್ರತಿ ದಿವಸ ಏನಾದ್ರೂ ಟೈಮ್ ಕೊಟ್ಟು ಕೊಟ್ಟು ಆ ಒಂದು ಸ್ವಲ್ಪ ಮುಂದೆ ಮುಂದೆ ಹೋದ್ರೆ ಮಾತ್ರ ದೀರ್ಘವಾಗಿ ಮುಂದೆ ಹೋಗ್ಲಿಕ್ಕಾಗತ್ತೆ. ಒಂದೊಂದು ದಿವಸದಲ್ಲಿ ಯಾವ ಬದಲಾವಣೆ ಬರೋದಿಲ್ಲ. ಇದಕ್ಕೋಸ್ಕರ ನೀವು ಒಂದು ಟೆಕ್ನಿಕ್ ಕೂಡ ಬಳಸಿಕೊಳ್ಳಬಹುದು. ನಾನು ಹೇಳುವ ಪ್ರಕಾರ ಯೋಗ ನಿದ್ರಾಭ್ಯಾಸ ತುಂಬಾ ಒಳ್ಳೆಯ ಟೆಕ್ನಿಕ್. ನಿಮ್ಮ ಸ್ವಂತವನ್ನ ಗಮನಿಸಿಕೊಳ್ಳಲಿಕ್ಕೆ, ನಿಷ್ಕ್ರಿಯೆಯಿಂದ ನಿಮ್ಮನ್ನ ಗಮನಿಸಿಕೊಳ್ಳಲಿಕ್ಕೆ, ಕಲ್ತ್ಕೊಳ್ಳಲಿಕ್ಕೆ, ಅಂದ್ರೆ ನೀವು ಶಕ್ತಿವಂತರಾಗಲಿಕ್ಕೆ, ನೀವು ನಿಮ್ಮ ಒಳಗಿನ ಜ್ಞಾನವನ್ನ ಜಾಸ್ತಿ ಮಾಡಿಕೊಳ್ಳಲಿಕ್ಕೆ ಯೋಗ ನಿದ್ರಾಭ್ಯಾಸ ತುಂಬಾ ಸುಲಭದ ಸಾಧನ.
ನೀವು ಯೋಗ ನಿದ್ರಾಭ್ಯಾಸವನ್ನ ಗುಂಪಿನಲ್ಲಿ ನನ್ನ ಜೊತೆಗೆ ಸೇರ್ಕೊಂಡು ಮಾಡಿ, ಅದು ಬೆಸ್ಟ್. ಅದು ನಾನು 3 ದಿವಸದ್ದು ಯೋಗ ನಿದ್ರಾ ಮನಃಶಾಂತಿಗಾಗಿ ಯೋಗ ನಿದ್ರಾ ಕಾರ್ಯಾಗಾರ ಅಂತ 3 ದಿವಸದ ಉಚಿತ ಕಾರ್ಯಾಗಾರಗಳನ್ನ ಮಾಡ್ತಾ ಇರ್ತೇನೆ ಆಗಾಗ. ಫ್ರೀ ಪ್ರೋಗ್ರಾಮ್ ಇದು. ಇದರಲ್ಲಿ ನೀವು ಜಾಯಿನ್ ಆದ್ರೆ ಇನ್ನು ಬೇಕಾದಷ್ಟು ಇಂಥ ವಿಷಯಗಳನ್ನ, ಮನಸ್ಸಿನ ಬಗ್ಗೆ, ನಮ್ಮ ಅಂತರಂಗದ ಬಗ್ಗೆ ತುಂಬಾ ವಿಷಯಗಳನ್ನ ತಿಳ್ಕೊಂಡು ಯೋಗ ನಿದ್ರೆಯನ್ನ ಪ್ರಾಕ್ಟಿಕಲ್ ಆಗಿ ನನ್ನ ಗೈಡೆನ್ಸ್ ಅಲ್ಲೇನೆ ನೀವು ಅಭ್ಯಾಸ ಮಾಡ್ಕೋಬಹುದು. ಆನ್ಲೈನ್ ನಲ್ಲಿರೋ ಕಾರ್ಯಕ್ರಮ ಇದು, ನೀವೇನೆಲ್ಲೂ ಬರ್ಬೇಕಾಗಿದ್ದಿಲ್ಲ. ಜಸ್ಟ್ ದಿವಸ 1.5 ಗಂಟೆ, 3 ಅವರ್ಸ್ ಇರುತ್ತೆ. ನೀವು ಯಾರು ಜಾಯಿನ್ ಆಗ್ಬೇಕಲ್ಲ, ಜಸ್ಟ್ ಕೆಳಗಡೆಗೆ ಡಿಸ್ಕ್ರಿಪ್ಷನ್ ನಲ್ಲಿ ವಾಟ್ಸಪ್ ನಂಬರ್ ಇದೆ ನಮ್ದು. ಆ ವಾಟ್ಸಪ್ ನಂಬರ್ ಅನ್ನ ನಿಮ್ಮ ಮೊಬೈಲ್ ನಲ್ಲಿ ಸೇವ್ ಮಾಡಿಕೊಂಡು ವಾಟ್ಸಪ್ ಅಲ್ಲಿ ನನಗೆ ಓಂ ಅಂತ ಮೆಸೇಜ್ ಕಳಿಸ್ಬೇಕು. ವಾಟ್ಸಪ್ ಅಲ್ಲಿ ಕೆಳಗಡೆ ಕಾಮೆಂಟ್ ಮಾಡಬೇಡಿ, ವಾಟ್ಸಪ್ ಅಲ್ಲಿ ನನಗೆ ಮೆಸೇಜ್ ಕಳಿಸ್ಬೇಕು, OUM ಅಂತ ಅಥವಾ ಕನ್ನಡದಲ್ಲಿ ಓಂ ಅಂತ ಟೈಪ್ ಮಾಡಿ ಒಂದು ಮೆಸೇಜ್ ಕಳಿಸಿದ್ರೆ ಸಾಕು. ನಿಮಗೆ ಮುಂದಿನ ಫ್ರೀ ಪ್ರೋಗ್ರಾಮ್ ಯಾವಾಗಿರುತ್ತೆ ಅನ್ನೋದೆಲ್ಲ ಡೀಟೇಲ್ಸ್ ಮತ್ತೆ ಭಾಗವಹಿಸ್ಬೇಕಾಗಿರೋ ಲಿಂಕು ಎಲ್ಲದೂ ಕೂಡ ವಾಟ್ಸಪ್ ಅಲ್ಲಿ ಬರುತ್ತೆ. ನೀವು ವಾಟ್ಸಪ್ ಅಲ್ಲೇನೆ ಲಿಂಕು ಬರುತ್ತೆ, ಅಲ್ಲಿಂದನೇ ಜಾಯಿನ್ ಆಗಬಹುದು. ಅಂದ್ರೆ ಉಚಿತವಾಗಿ ಯೋಗ ನಿದ್ರಾಭ್ಯಾಸದ ಜೊತೆಗೆ ಭಾಗವಹಿಸ್ತಾ 3 ದಿವಸದಲ್ಲಿ ನಾನು ಇವತ್ತೇನ್ ಹೇಳಿದ್ದೀನಿ, ನಮ್ಮನ್ನ ನಾವು ಗಮನಿಸಿಕೊಂಡ್ರೆ ನಿಜವಾಗಿಯೂ ಸಮಸ್ಯೆಗಳು ಪರಿಹಾರವಾಗುತ್ತೆ ಅನ್ನೋದಕ್ಕೆ ತುಂಬಾ ಸುಲಭವಾಗಿ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಅನುಭವದಲ್ಲಿ ಗೊತ್ತಾಗತ್ತೆ, ಹೌದಲ್ವಾ? ಯಾಕೆಂದ್ರೆ ನಮ್ಮನ್ನ ನಾವು ಎಲ್ಲಿವರೆಗೆ ಗಮನಿಸಿಕೊಳ್ಳೋದು ಗೊತ್ತಾಗೋದಿಲ್ವೋ ಅಲ್ಲಿವರೆಗೆ ಪ್ರಪಂಚ ಎಲ್ಲ ಸುತ್ತ ಇದ್ದವರನ್ನೆಲ್ಲ ಗಮನಿಸಿದ್ರು ಏನು ಪ್ರಯೋಜನ ಆಗೋದಿಲ್ಲ ನೋಡಿ, ಅಲ್ವಾ? ಈಗ ನಮಗೆ ಹೊರಗಡೆಯವರಲ್ಲಿ ತುಂಬಾ ಬೇಗ ಬೇಗ ತಪ್ಪುಗಳು ಕಾಣುತ್ತೆ, ನಮ್ಮಲ್ಲಿರುವ ತಪ್ಪುಗಳು ಎಷ್ಟು ಕಷ್ಟ ಕಾಣೋದಲ್ವಾ? ಬೇರೆ ಯಾರಾದ್ರೂ ತೋರ್ಸಿದ್ರು ಒಂದೊಂದ್ಸಾರಿ ನನ್ನ ಮನಸ್ಸಿಗೆ ಒಪ್ಕೆನೆ ಬರೋದಿಲ್ಲ, ಆ ತರ ಇರುತ್ತೆ ತುಂಬಾ ಜನರ ಸ್ಥಿತಿ. ಇದೆಲ್ಲ ನೋಡೋದಕ್ಕೆ ನಮಗೆ ಮೇಲ್ಗಡೆಯಿಂದ ಚೆನ್ನಾಗಿದೆ ಅಂತ ಕಂಡ್ರು ಒಳಗಡೆಯಿಂದ ನಮ್ಮ ಶಕ್ತಿಯನ್ನ ಕಡಿಮೆ ಮಾಡುತ್ತದು. ಆದ್ರೆ ಜ್ಞಾನವೇ ಶಕ್ತಿ. ಯಾಕೆ ಅಂದ್ರೆ ನಾವು ಏನ್ ನಡೀತಾ ಇದೆ ಅನ್ನೋದನ್ನ ನಿಜವಾಗಿಯೂ ಸೂಕ್ಷ್ಮವಾಗಿ ಗಮನಿಸಿದ್ರೆ ನಮ್ಗೆ ಅದ್ರ ಮೇಲೆ ಹತೋಟಿ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಸ್ನೇಹಿತರೆ, ಧನ್ಯವಾದ ಈ ವಿಡಿಯೋವನ್ನ ನೋಡಿದ್ದಕ್ಕೆ. ನೀವು ನಮ್ಮನ್ನಿಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ರೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ, ಮತ್ತೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕೆಳಗಡೆಗೆ ಕಾಮೆಂಟ್ ಮಾಡಿ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೆಳಗಡೆಗೆ ಕಾಮೆಂಟ್ ಮಾಡಿ. ಜೊತೆಗೆ ನಿಮ್ಗೆ ಯಾರಿಗೆ ಈ ವಿಡಿಯೋದಿಂದ ಉಪಯೋಗ ಆಗಬಹುದು ಅಂತ ಅನ್ಸುತ್ತೆ ಅವರಿಗೆಲ್ಲ ಶೇರ್ ಮಾಡಿ. ಮತ್ತೆ ಅವಶ್ಯವಾಗಿ ಕೆಳಗಡೆ ವಾಟ್ಸಪ್ ನಂಬರಿಗೆ ಓಂ ಅಂತ ಮೆಸೇಜ್ ಮಾಡಿ. ನಿಮ್ಗೆ 3 ದಿವಸದ ಉಚಿತ ಕಾರ್ಯಾಗಾರದ ವಿವರಗಳನ್ನು ತಿಳಿಸಿಕೊಡುತ್ತೇನೆ. ಧನ್ಯವಾದ.